Dear friends, uh, this is part two of our preparation of integrated organic manure. As I already briefed in the previous video, we have the tank bed clay, tank bed clay soil, the river sand, the native red soil, the various oil seed cake powder, then the uh, digested manure from uh, Doctor Vijay Prakash Hegde sir, Vital Plant Products, that is Nisarga, I mean that is Prajwala. Then we also have the, <coughs> the ash from our bathroom boiler. All these things we have now, and over and above this we have also poured the A E M liquid as a microbial inoculation. ಮಿತ್ರರೇ, ನಾವು ಒಂದು ಈ ಒಂದು ಈ ಸಾವಯವ ಗೊಬ್ಬರವನ್ನು ವಿವಿಧ ವಸ್ತುಗಳನ್ನು ಉಪಯೋಗಿಸಿ ತಯಾರು ಮಾಡ್ತಾ ಇದ್ದೀವಿ. ಇದರಲ್ಲಿ ಕೆರೆಗೋಡು ಮಣ್ಣು, ನಮ್ಮ ತೋಟದ ಮೇಲ್ಮಣ್ಣು, ಹೊಳೆಯ ಮರಳು, ಹಿಂಡಿ ದ್ರಾ ಹಿಂಡಿ ಬೀಜಗಳ ದ್ರಾ ಪುಡಿ ಮತ್ತು ಸಾವಯವ ಗೊಬ್ಬರ, ಡಾಕ್ಟರ್ ವಿಜಯಪ್ರಕಾಶ್ ಹೆಗಡೆ ಅವರಿಂದ ತರಿಸಿದ ಸಾವಯವ ಗೊಬ್ಬರ ಮತ್ತು ನಮ್ಮ ಒಲೆಯ ಬೂದಿ, ಇವೆಲ್ಲವನ್ನೂ ಮಿಕ್ಸ್ ಮಾಡಿ ಅದಕ್ಕೆ ಎ ಇ ಎಮ್ ಅನ್ನೋ ಸೂಕ್ಷ್ಮಜೀವಿ ದ್ರಾವಣವನ್ನು ಸೇರಿಸಿ ಈ ಹೀಪನ್ನು ಮಾಡಿದ್ದೀವಿ. ಹಾಂ, ಇದನ್ನು ಮಿಕ್ಸ್ ಮಾಡೋಣ ಇವಾಗ. ಇದನ್ನು ಚೆನ್ನಾಗಿ ನಾವೀಗ ಬಿಸಿಲು ಚೆನ್ನಾಗಿ ಬಂದಿದೆ, ಓಕೆ, ಮಳೆ ಬಂದಿತ್ತು ಹತ್ತು ನಿಮಿಷದ ಕೆಳಗಡೆ ನೋಡಿ. ಈಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತೀವಿ. ಎರಡು ಮೂರು ಸತಿ ಈ ಥರ ಮಿಕ್ಸ್ ಮಾಡಿ ಇದನ್ನು ನಾವು ಈಗ ಗಿಡ ನೆಡೋ ಕಾರ್ಯಕ್ರಮಕ್ಕೆ ಉಪಯೋಗಿಸ್ಕೊತೀವಿ. ಇವತ್ತು ನಮ್ಮ ಬದುಗಳಲ್ಲಿ ಬಹುವಾರ್ಷಿಕ ಹಸಿರು ಹಸಿರು ಗೊಬ್ಬರದ ಬೆಳೆಗಳಾದಂತಹ ಗ್ಲಿರಿಸೀಡಿಯಾ, ಹಾಲುವಾಣ, ಸಸ್ಬೇನಿಯಾ, ಅಗಸೆ ಇವೆಲ್ಲವನ್ನು ಹಾಕುವ ಒಂದು ಕಾರ್ಯಕ್ರಮ ಇದೆ. ಕಡ್ಡಿಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀವಿ, ಎಲ್ಲ ಕಡ್ಡಿಗಳನ್ನು ಪ್ಲಾಂಟಿಂಗ್ ಮೆಟೀರಿಯಲ್ ತಂದ್ಕೊಂಡಿದ್ದೀವಿ. ಅದು ಪ್ಲಾಂಟಿಂಗ್ ಆಗುತ್ತೆ. ಯಾವ ಸೀಕ್ವೆನ್ಸಲ್ಲಿ ಪ್ಲಾಂಟಿಂಗ್ ಮಾಡ್ತೀವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನನ್ನ ಜೊತೆಯಾಗಿರಿ. Friends, we will use this integrated organic manure with various layers mixed with a microbial inoculation. We will use this manure to plant the perennial green manuring plants such as Gliricidia, Erythrina, Sesbania, et cetera. Uh, and these plants will be planted on all along the interbunds in a particular sequence. So I will going to share the planting details as we move towards that stage. Uh, stay connected with me. Thank you very much.